ಮಳವಳ್ಳಿ ಕ್ಷೇತ್ರದ ಶಾಸಕರಾದ ಪಿಎಂ ನರೇಂದ್ರಸ್ವಾಮಿರವರು ಹಲಗೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಹಲಗೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಎರಡು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ಜೊತೆಗೆ ಪಿಯು ಜೂನಿಯರ್ ಕಾಲೇಜಿಗೂ ಸಹ ಒಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಹಣವನ್ನು ಸಹ ಬಿಡುಗಡೆ ಮಾಡಿದ್ದೇನೆ. ಅತಿ ಶೀಘ್ರದಲ್ಲೇ ಇದರ ಕಾಮಗಾರಿಯೂ ಸಹ ನಡೆಯುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಕ್ಷಿತ ಜೀವನ Latha, Karnataka housing board A E E Lawrence, ಗುತ್ತಿಗೆದಾರ ತೇಜಸ್ ಶೆಟ್ಟರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಚಂದ್ರಶೇಖರ್ ಕಿಟ್ಟಿ, ಜೀವನ್ ಕುಮಾರ್, ಗೋಪಾಲ್, ಕೆಂಪಣ್ಣ, ಅಶ್ವಿನ್ ಕುಮಾರ್, ಪದ್ಮನಾಭ, ಶಾಮು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ರವಿ, ರಾಜು, ಸ್ವಲ್ಪ.
ಮೊದಲೇ ಏಟ್ ಮಾಡ್ಕೊಂಡ.
ಎಲ್ರು ಬಂದು ನಿಂತ್ಕೋಕದ್ದೆ ಏನು ಮಾಡ್ತಾರಲ್ಲ. ನಮ್ಗೆ ಅಧಿಕಾರ ಸಿಕ್ಕದು ಸಿಕ್ಕದವ್ರು ಜನ.
ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯವಿರಾಮಃ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾತ್ ಘೋರಾತ್ ದಿವ್ಯಾ ಜ್ಯೋತಿರ್ನಮೋಸ್ತುತೇ.
ಮೂರು ರೂಪಾಯಿ ಜೆರಾಕ್ಸ್ ಮಾಡಿಸ್ಕೊಬೋದು ಮೂರು ಥರ.
ಇಪ್ಪತ್ತು ರೂಪಾಯಿ.
ಇಲ್ಲ, ಒಂಚೂರು ಹಿಂದಕ್ಕೆ ನಿಂತ್ಕೊಂಡ್ರೆ ಎಲ್ಲ ಕಾಣಿಸ್ತಾರೆ. ಮೇಡಮ್ ನೋಡಿ.
ಹಾಂ.
ತೆಗಿತಾ ತೆಗಿತಾ ಇದ್ದೀನಿ, ಮುಂದೆ ಬಾ, ನಾಚ್ಕೋತಿಲ್ಲ.